ರೇಪಿಷ್ಟ ನೀವು? ಪ್ರಜ್ವಲ್ ರೇವಣ್ಣ ದಾರಗೋಳ ಯಾಕ ಮುನ್ಸಿಪಾಲ್ಟಿ ಲೈಟಿನ ಕಂಬ ನಿಂತಂಗ ನಿಂತಾನ ಇವ. ಇಲ್ಲಿ ಯಾಕೆ ನಿಂತಾನ? ಎದರ ಸಂಬಂಧ ನಿಂತಾನ? ಇಲ್ಲಿ ನಿಂತು ಏನು ಚಿಂತೆ ಮಾಡಾಕತ್ತಾನ? ನೋಡಾಕ ದೊಡ್ಡ ಶ್ರೀಮಂತ ಕಣ್ಣಂಗ ಕಾಣಕತ್ತಾನ. ಹೆಂಗಿದ್ರು ನನಗ ಇವ್ರಾಗ ಯಾರೋ ಪರಿಚಯ ಇಲ್ಲ. ನನಗ ಇವ್ರ ಮನ್ಯಾಗ ಒಂದು ಕೆಲಸ ಬೇಕಾಗೈತಿ. ಹೆಂಗಾರ ಮಾಡಿ ಮಳ್ಳ ಮಾತಂಗಿ ತಪ್ಲಾಗ ತಿನ್ನಿಸಿ ಇವನ ಹತ್ರ ಏನಾರ ಒಂದು ಕೆಲಸ ಸಿಗುತ್ತೇನೋ ಅಂತ ಹುಡುಕ್ಯಾಡ್ಬೇಕು. ಅವನು ನಮ್ಮ ಮಾವ ಸದ್ಯಕರ ಎಲ್ಲದ ಅನ್ನೋದು ಗೊತ್ತಾಗವಲ್ದು. ನಮ್ಮ ಮಾವನ ಮನೆ ಸದ್ಯಕರ ಎಲ್ಲೈತಿ ಅಂತ ನನಗೂ ಗೊತ್ತಿಲ್ಲ. ಹೆಂಗಾರ ಮಾಡಿ ಇವನಿಂದ ನಾ ಪತ್ತೆ ಹಚ್ಚಿದ್ರಾತು. ರೀ, ಮಾಡ್ತೀವ್ರಿ. ನಮಸ್ಕಾರ.
ಹ್ಞೂ, ನಮಸ್ಕಾರ.
ನಮಸ್ಕಾರ ರೀ ಸಾವ್ಕಾರ. ಸಾವ್ಕಾರ ನಮಸ್ಕಾರ ರೀ ಪ್ರಜ್ವಲ್ ದೇವ್ರನವ್ರಿ.
ಹ್ಞೂ, ನಮಸ್ಕಾರ.
ನೀವು ಇದ ಊರನವ್ರೇನ್ರಿ ಇದನಿ?
ಹೌದು, ಇದೇ ಊರಿನ ಶ್ರೀಮಂತ ಜಮೀನ್ದಾರ ಮಹೇಂದ್ರ. ಅಂದಂಗೆ ನೀನು ಯಾವ ಊರಿನವಳು?
ನಾನ್ರಿ, ನಾ ಬದಾಮಿ ಸುವರ್ಣ ಅಂತ್ರಿ.
ಅಲ್ಲಿ ಕ್ರಾಂತಿ ಕವಿಗಳಾದ MB Doranahalli ಅವರಿದ್ದಾರೆ, ಗೊತ್ತೇನು?
ಯಾರಿಗ್ ಗೊತ್ತಿಲ್ರಿ ಅವರು, ಯಾರಿಗ್ ಗೊತ್ತಿಲ್ಲ. ಆದ್ರೆ ಏನ್ ಬಿಡ್ರಿ, ಈಗ ಅವ್ರ ನಾಟಕ ಬರೋದ ಬಿಟ್ಟಾರ. ಈಗೆಲ್ಲ ಕನ್ನಡ ಶಾಲೆ ಮಾಸ್ತರಾಗಿ ಎಲ್ಲರಿಗೂ ಪಾಠ ಹೇಳಾಕತ್ತಾರಂತ. ಅವ್ರ ಊರಾಗಿದ್ದಾಗ ಎಷ್ಟ್ ಚಂದ ರೀ ನಾಟಕ ಬರೀತಿದ್ರು. ಹಾ ಹಾ, ಎಲ್ಲಿ ನೋಡಿದ್ರು ಬರೀ ಅವ್ರ ನಾಟಕನ ಆಡ್ತಿದ್ರು. ಆದ್ರೂ ಹಳ್ಳಿ ಮೇಲೆ ಗುಡಿ ಗುಂಡಾರ ಮೇಲೆ ಭಾಳ ಭಕ್ತಿ ಐತ್ರಿ ಅವ್ರಿಗೆ. ಇತ್ತಿತ್ಲಾಗ ಅವ್ರು ಬರೆಯೋದ ನಾಟಕ ಏನು ಬಿಟ್ಟಾರಲ್ಲ, ಆ ಊರಾಗ ನಾಟಕ ಆಡೋದ ಬಿಟ್ಟಾರ ನೋಡ್ರಿ.
ಕಾಲಕ್ಕೆ ತಕ್ಕಂತೆ ಬದಲಾಗುವುದು ಸೃಷ್ಟಿಯ ಸಹಜ ನೇಮ. ಹಳ್ಳಿಯವಳಾದ್ರೂ ಪರವಾಗಿಲ್ಲ ಬಿಡು, ಒಳ್ಳೆಯ ಗುಣಗಳಿವೆ. ಅಂದಂಗೆ ನೀನಿಲ್ಲಿ ಬರಲು ಕಾರಣ?
ಕೇಳ್ಬೇಡ್ರಿ ಅಪ್ಪ, ನನ್ನ ಕತಿ ಬಾಳ ದೊಡ್ಡದೈತಿ, ಹೇಳನ್ರಿ?
ಹೇಳ ಮತ್ತ.
ನೀ ಆಗರ್ಕ ಕೇಳ ಮರ, ಎದಿನ ಹೊಡಿಸಿಟ್ಟಿ ನಂದು. ಏನ್ ಕೇಳ್ತೀರಿ ನನ್ ಕತಿ? ವರ್ಷಕ್ಕೊಮ್ಮೆ ಬಂದನುವಿಗೆ ನಮ್ಮ ಊರಾಗ ಜಾತ್ರೆ ಆಗತ್ರಿ. ಆ ಜಾತ್ರೆಗೆ ತೇರು ಎಳಿತೈತಿ. ಆ ಜಾತ್ರೆಗೆ ನಮ್ಮವ್ವ ನಮ್ಮಪ್ಪ ಹೋಗಿದ್ರಿ. ಅವನವನು ಏನು ಬಿರ್ಸಿಲ್ಲೇ ತೇರಿನ ಹಗ್ಗ ಎಳ್ಯಾಕತ್ರು. ಎಳಿ ರಬ್ಸಕ್ಕ ನಮ್ಮವ್ವ ನಮ್ಮಪ್ಪ ತೇರಿನ ಗಾಲ್ಯಾಗ ಬಿದ್ದು ಬಿಕ್ಕಿ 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 ಅಕ್ಕಿ ಬಿಕ್ಕಿ ಅಂದ್ ಬಿಕ್ಕಿ ಸತ್ತು ಹೋದ್ರಿ.
ಛೇ ಛೇ, ಈಗ
ಅವತ್ತಿಲಿಂದ್ರನು ನನಗೆ ಹಿಂದಿಲ್ಲ ಮುಂದಿಲ್ಲ, ದಿಕ್ಕಿಲ್ದ ಅನಾಥೆಯಾಗಿ ತಿರುಗಾಡಕತ್ತೀನ್ರಿ ಅಪ್ಪ.
ಛೇ ಛೇ, ಹೀಗಾಗಬಾರ್ದತ್ತು, ಪಾಪ ಆಗಿ ಹೋಗಿದೆ. ಹೋಗಲಿ ಬಿಡು. ನಿನ್ನ ಹೆಸರೇನು?
ನನ್ನ ಹೆಸರಿ ಮೂಲಂಗಿ.
ನೋಡು ಮೂಲಂಗಿ, ನನ್ನ ತಂಗಿಯ ಯೋಗಕ್ಷೇಮ ನೋಡಿಕೊಳ್ಳುವುದಾದರೆ ಮಾತ್ರ ನಮ್ಮ ಮನೆಯಲ್ಲಿ ಕೆಲಸ ಸಿಗುತ್ತದೆ, ಇಲ್ಲವಾದರೆ ನೋ ಪರ್ಮಿಷನ್.
ರೇಪ ಏನ ಏನ ಹಂಗ ಮಾಡ್ಬೇಡು, ಇನ್ನ ಖಾಲಿ ಬೀಳ್ತೇನೋ. ಏನ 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 ಹಂಗ ಮಾಡ್ಬೇಡು. ನೀ ಹೇಳ್ದಂಗ ಕೇಳ್ತೀನಿ. ನಿಮ್ ತಂಗಿ ಯೋಗಕ್ಷೇಮ ಅಟ್ಟ ಅಲ್ಲ, ಆಕಿ ನಿಮ್ಮ ಮ್ಯಾಗ್ಲಿಂದ ಹಿಡ್ದ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಓ ಇದು ಹೆಣ್ಮಗು ಹೆಣ್ಮಗು ಅದ ಆಕಿ ಯೋಗಕ್ಷೇಮ ನೋಡ್ಕೋತೀನ್ರಿ, ನೀವೇನು ಚಿಂತೆ ಮಾಡಬೇಡ್ರಿ. ಯಾಕಂದ್ರ ಮೊದಲ ದಿಕ್ಕಿಲ್ದ ಹಣ ಏನದೀನ್ರಿ. ದಯವಿಟ್ಟು ಇದನ್ನ ಬೀದಿ ಹೆಣ್ಣ ಮಾಡಬೇಡ್ರಿ, ನಿಮ್ಮ ಕಾಲಿಗೆ ಬೀಳ್ತೇನ್ರಿ.
ಸರಿ ಆಯ್ತು, ಹಿಂದೆ ಕೆಲಸಕ್ಕೆ ಹಾಜರಾಗಿ ಬಿಡು.
ಯಪ್ಪ ಎಷ್ಟು ದೊಡ್ಡದೈತ್ರಿ ಯಪ್ಪ ನಿಮ್ದು ಮನಸ್ಸು. ಮನಸ್ಸು ಅಪ್ಪರ ಬಾಳ ಪುಣ್ಯ ಬಂತ್ರಿ ಅಪ್ಪ ನಿಮ್ಮ ಕೋಟ್ಯಾನು ಕೋಟಿ ಪುಣ್ಯ ಹತ್ತಲ್ ನಿಮಗ.
ಯಪ್ಪ ದನ್ಯಾರ, ನಿಮ್ನ ಎಷ್ಟು ಹುಡುಕಾಡ್ಬೇಕಾಯ್ತ್ರಿ? ಈ ಕಡೆ ಬಂಕಾಪುರ, ಮತ್ತ ಈ ಕಡೆ ಕೇರಿ, ಮತ್ತ ಸಂದ್ರಿ ಎಲ್ಲಾ ಹುಡುಕ್ಯಾಡಿ ಹುಡುಕ್ಯಾಡಿ ಬಂದ್ ಮತ್ ನೀವು ಇಲ್ಲೇ ನಿಂತೀರಿ ದನ್ಯಾರ.
ಯಾಕೋ ಏನು ಕೆಲಸ ಇತ್ತು?
ದನ್ಯಾರ, ನಿಮ್ ತಂಗಿ ಪುಷ್ಪ ಅವ್ರ ಇದನ್ನ ಮಾಡ್ಸೊಂಬಾತ್ ಕಳ್ಸ್ಯಾರಿ.
ಅದೇನು ಮಾಡಿಸ್ಕೊಂಡು ಬಾ ಅಂತ ಹೇಳಿದ್ದು?
ಕೊಡಾರಿ ಕೊಡಾ ಗೌಡ್ರ, ಇದಕ್ ದುಡ್ಡು ಬೇಕಾಯ್ತ್ರಿ ಗೌಡ್ರ, ಅದಕ್ ಬಂದನ್ರಿ ನಿಮ್ಮ ಹತ್ರ.
ಎಷ್ಟು ಕೊಡಬೇಕು ಹಣ?
ಈ ತೂತ್ ಬಿದ್ದ ಜಾಗ ನೋಡಿ ಎಟ್ಟತ್ ಹೇಳ್ಬೇಕಾಯ್ತ್ರಿ ಗೌಡ್ರ. ನಾರೇ
ಮಾಡೋರಿಗೆ ಗೊತ್ತಿರುತ್ತ ಅದ್ ಎಟ್ ಅದೇನು ಸಣ್ಣ ತೂತೈತು ಅಥವಾ ದೊಡ್ಡ ತೂತೈತು.
ನೀವು
ಮಾಡೋರ್ ಸೈಜಿನ ತಕ್ಕ ನೋಡಿ ಮಾಡ್ತಾರ, ಅದ್ರ ತಕ್ಕಂಗ ರೊಕ್ಕ ತಗೊಂತಾರ. ಮಾಮ
ಅದಕ್ಕ ಗೌಡ್ರ ಇದಕ್ಕೆ ತೂತ್ ಬಿದ್ದ ಜಾಗ ನೋಡಿ ರೊಕ್ಕ ಕೊಡದಾರಿ, ಅದಕ್ಕೆ ಬಂದನ್ರಿ ಇದನ್ನ ಯಾರ. ರೊಕ್ಕ ಬೇಕಾಗ್ಯಾವ್ರಿ, ಕೊಟ್ಟಾರಿ ಕೊಡ್ರಿ ಇದನ್ನ ಯಾರ, ಹೋಯ್ ಮಾಡ್ಸೊಂಡ್ ಬಂದ್ ಬಿಡ್ತೇನ್ರಿ ಇದನ್ನ.
ಮಹಾಪ್ರಭು ನೀವೇನಿಲ್ಲಿ?
ನಾವ್ ಇಲ್ಲೇ ಬಂದಿದ್ದೀವ್ರಿ ಗೌಡ್ರ ಕಡೆ, ರೆಟ್ಟ ದಗದಿತ್ರಿ, ಕೊಡ ತೂತ್ ಬೀಳತ್ರಿ, ಅದಕ್ಕೆ ಬಂದಿದೀವ್ರಿ.
ಇವನೇ ನೋಡ್ತೀರ ಕಂಜೂಸ್ ನನ್ ಮಗ.
ಲೇ ಬಟಾಟಿ, ಪರ ಹೆಣ್ಣಿನ ಜೊತೆ ಮಾತೇಕೆ?
ಇಲ್ರಿ ಗೌಡ್ರ, ಆಕಿ ನಮ್ಮ ಸೋದರ ಮಾವನ್ ಮಗಳದಾಳ್ರಿ, ಅದಕ್ಕೆ ಮಾತಾಡ್ತಾನ್ರಿ ಗೌಡ್ರ.
ಹೌದೇನು ಮೂಲಂಗಿ?
ಹ್ಞೂನ್ರಿ ಸೌಕರ್ಯ, ನಾ ಹುಟ್ಟುತ್ಲೆ ನಮ್ಮವ್ವ ಅಪ್ಪ ಹೆಸರಿಟ್ಟಾರ. ಇವನ ನನ್ನ ಸೋದರ ಮಾವ ಅಂತ ಕೊಡ್ಲಿಕ್ಕೆ ಅವಂತ.
ಸರಿ ಆಯ್ತು, ನೀವಿಬ್ಬರು ಹೊಲ ಮನಿ ಕೆಲಸ ನೋಡ್ಕೊತ ಹೋಗ್ರಿ.
ಗೌಡ್ರ ಏನು ಚಿಂತೆನ ಮಾಡಬೇಡ್ರಿ, ಇದನ್ನ ಎಲ್ಲಾ ರೆಡಿ ಮಾಡ್ಸ್ಕೊಂಡ್ ಅಲ್ಲೇ ಬಂದ್ ಬಿಡ್ತೀವ್ರಿ ಹೊಲಕ್ಕರಿ.
ಅದಕ್ಕೆ ರೊಕ್ಕ ತಗೊಂಡು ಹೋಗು ಬಟಾಟಿ.
ಕೊಟ್ರದ ಪಾಡ ಹಾಕತ್ರಿ, ನಮಗೂ ಕಿಶಾರ್ ಹಾಕಿಲ್ರಿ. ಸಂಜಿಗೆ ಆ ಕಡೆ ಹೋಗೋದತ್ರಿ.
ಹಿಡಿಯೋ ಹಣ ತೆಗೆದುಕೊಂಡು ಹೋಗು.
ಸಾವ್ಕಾರಾಣಿ ಸಾವ್ಕಾರಾಣಿ, ಮರ್ಯಾದೆ ತೆಗ್ದು ಯಾರ್ದಾರ 10 ರೂಪಾಯಿ
ಮೂಲಂಗಿ.
ಹರ್ದಿದ್ದ ಅದು.
ಮೂಲಂಗಿ ಅಂತೂ ಗೌಡ್ರ ಮನ್ಯಾಗಂತೂ ಕೆಲಸ ಅಂತೂ ಸಿಕ್ತು.
10 ರೂಪಾಯಿ ಕೊಡ್ತಾನ ಕಂಜೂಸ್ ನನ್ನ ಮಗ.
ಈರು ಮೂಲಂಗಿ, ಎಲ್ಲ ನಮ್ ದನ್ಯಾರ ಆಶೀರ್ವಾದ ಐತಿ ಬಾಳ. ಹಂಗ ಮಾಡ್ಲಕ್ ಹೋಗ್ಬೇಡ.
ಹೌದಾ?
ದಯಮಾಡಿ ಕೈ ಮುಗುತ್ತನು.
ಏ,
ಬಾಳ ಗೌಡ್ರು ಪುಣ್ಯ ಮಾಡಿ ಬಂದಾರ ಇಲ್ಲಿ.